ನೀವು ನೋಡಿದ್ರಲ್ಲ, ಜೆ ನರಸಿಂಹಾಚಾರ್ ಅವ್ರ ಜೆ ಆಚಾರ್ ಅಂತ, ಅವ್ರು ಇವತ್ತು ಕಾರಣಾಂತರದಿಂದ ಬರೋಕ್ಕಾಗಿಲ್ಲ ನಮ್ಮ ಜೊತೆ. ಬಟ್ ಇನ್ ಸ್ಪಿರಿಟ್ ಅವ್ರು ನಮ್ಮ ಜೊತೆನೇ ಇದ್ದಾರೆ ಇಲ್ಲಿ. ಸೊ ಅವರ ಅವರ ತಂಡ ಕ್ರಿಯೇಟ್ ಮಾಡಿರೋ ಸಾರಂಗಿ ತಂಡ ಅವ್ರದ್ದೇ. ಅವರು ಬೆಂಬಲ ಇಲ್ಲದೆ ಈ ಚಿತ್ರ ಮಾಡೋದಕ್ಕೆ ಸಾಧ್ಯನೇ ಇರಲಿಲ್ಲ. ಈಗ ನಾನು ನನ್ನ ನನ್ನ ತಂತ್ರಜ್ಞ ತಂತ್ರಜ್ಞನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಮೊದಲಿಗೆ ನಮ್ಮ ಛಾಯಾಗ್ರಹಣ ಮಾಡಿದವರು ಕೊಡಗಿನ ನಾವಿ ನಂಜಪ್ಪ ಅವರು, ಪ್ಲೀಸ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಮತ್ತು ಬೆಂಗಳೂರಲ್ಲಿ ಶೂಟ್ ಮಾಡಿದ್ವಿ. ಆ, ಈ- ಈ ಚಿತ್ರದಾಗ ನೀವು ನೋಡ್ದಂಗೆ ನಮ್ಮ ತಂಡ ತುಂಬ ಚಿಕ್ಕದು. ಆ, ಇಷ್ಟೇ ನಮ್ಮ ತಂಡ. ಈ ಈ ತಂಡದಲ್ಲಿ ಎಲ್ಲರೂ ನಾವು ಫಸ್ಟ್ ಟೈಮರ್ಸ್. ನಾವು ಆ, ಎಲ್ಲರದು ಮೊದಲನೇ ಮೊದಲನೇ ಬಾರಿಯ ಪ್ರಯತ್ನದಲ್ಲಿ ಮಾಡಿರೋ ಚಿತ್ರ ಇದು. ಆ, ಚಿತ್ರದ ಸಾರಾಂಶ ನಮ್ಮ ಡಿರೆಕ್ಟರ್ ಹೇಳ್ದಂಗೆ, ಈ ಸಾರಂಗಿ ಎಂಬುದು ಒಂದು ವ- ನಾವು ನಾವು ನಮ್ಮ ಸಮಾಜದಲ್ಲಿ ನಾವು ದಿವ್ ದಿನ ಬೆಳಗಾದರೆ ಒಂದು ಮುಖವಾಡ ಧರಿಸ್ತಾನೆ ಇರ್ತೀವಿ. ನಮ್ಮ ತಂದೆ ತಾಯಿ ತಂದೆ ತಾಯಂದ್ರ ಮುಂದೆ ಒಂದು ಮುಖವಾಡ, ಸ್ಕೂಲ್ಗೆ ಹೋದಾಗ ಒಂದು ಮುಖವಾಡ, ಕಾಲೇಜ್ಗೆ ಹೋದಾಗ ಒಂದು ಮುಖವಾಡ, ಹಾಗೆ ಕೆಲ್ಸಕ್ಕೆ ಹೋದಾಗ ಇನ್ನೊಂದು ಮುಖವಾಡ. ಈ ಥರ ಮುಖವಾಡನ ಹಾಕಿ ಹಾಕಿ ಹಾಕಿನೇ ನಾವು ಜೀವನ ನಡೆಸ್ತಾ ಇರ್ತೀವಿ. ಬಟ್ ನಿಮಗೆ ಒಂದು ಸನ್ನಿವೇಶ ಸಿಕ್ಕಿದಾಗ, ಆ ಸನ್ನಿವೇಶದಲ್ಲಿ ನಿಮ್ಮನ್ನ ಆ, ನಿಮ್ಮನ್ನ ಯಾರು ಜಡ್ಜ್ ಮಾಡೋಕೆ ಯಾರು ಇಲ್ಲದೇ ಇದ್ದಾಗ, ಆ ಸನ್ನಿವೇಶದಲ್ಲೂ ನಿಮ್ಮ ಮೌಲ್ಯಗಳನ್ನ ನೀವು ಉಳಿಸ್ಕೋತೀರಾ. ಆ ಸನ್ನಿವೇಶ ಬಂದಾಗ ನೀವು ಹೆಂಗೆ ಆ- ಅದನ್ನ ಆ ಆ ಪರೀಕ್ಷೆಗಳನ್ನ ಪಾರ್ ಮಾಡ್ತೀರಾ ಅನ್ನೋದೇ ನಮ್ಮ ಸಾರಂಗಿಯ ಸಾರಾಂಶ. ಆ, ಇನ್ನು ಹೆಚ್ಚು ಏನು ಹೇಳದೆ ನಾನು ನಮ್ಮ ಲೀಡ್ ಆಕ್ಟರ್ ಶ್ವೇತಾ ಅವರು ಮಾತಾಡಲಿ ಅಂತ ಅವ್ರಿಗೆ ಕೊಡ್ತೀನಿ.
ಯಾವಾಗ ಶುರು ಆಗಿದ್ದು ಸಿನಿಮಾ?
ಎಸ್ ಸರ್, ಇದು ಶುರುವಾಗಿದ್ದು ಅಕ್ಟೋಬರ್ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಶುರು ಮಾಡಿದ್ದು ನಾವು.
ಯಾವಾಗ ಶುರು ಆಗಿದ್ದು ಯಾವಾಗ?
ಆ, ಸ್ವಲ್ಪ ಎಡಿಟಿಂಗ್ ಟೇಬಲಲ್ಲಿ ಸ್ವಲ್ಪ ಸ್ವಲ್ಪ ದಿನ ಮಾಡಿದ್ವಿ ನಾವು, ಯಾಕಂದ್ರೆ ನಮ್ಮ ಚಿಕ್ಕ ಟೀಮ್ ಅಲ್ವಾ ನಮ್ಮದು. ಪ್ಲಸ್ ನಮ್ಮ ಡಿರೆಕ್ಟರು ಹ್ಯೂಸ್ಟನ್ ಟೆಕ್ಸಸಲ್ಲಿರೋದು. ಸೊ ಅವ್ರಿಗೆ ಸಿಕ್ಕ ನಾನು ಅಲ್ಲೇ ಇದ್ದಿದ್ದು, ಹ್ಯೂಸ್ಟನ್ ಟೆಕ್ಸಸ್ಸಿಂದ ನಾನು ಬಂದಿದ್ದು. ಬಟ್ ನಾನಿವಾಗ ಇಲ್ಲಿ ಇಲ್ಲೇ ವಾಸಿಸ್ತಾ ಇದ್ದೀನಿ. ಬಟ್ ಅಲ್ಲಿದ್ದಾಗ ಅಲ್ಲಿ ನಾವು ಆ, ಅಲ್ಲಿ ನಾವು ಇದನ್ನ ಕನ್ಸೆಪ್ಚುಲೈಸ್ ಮಾಡಿ ಇಲ್ಲಿ ಬಂದು ಇಲ್ಲಿ ಮಾಡಿದ್ವಿ. ಅಕ್ಟೋಬರ್ ಆದಮೇಲೆ ಡಿಸೆಂಬರ್ ತನಕ ಶೂಟಿಂಗ್ ಮಾಡಿದ್ವಿ. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಎಡಿಟಿಂಗ್ ಅಲ್ಲಿ ಹೋಯಿತು. ಎಡಿಟಿಂಗ್ ಆದಮೇಲೆ ನಮ್ಮ ಇಲ್ಲಿ ಸಿನಿಮಾಟೋಗ್ರಾಫರ್ ಅವ್ರ ಜೊ ಮತ್ತು ಸೌಂಡ್ ಡಿಸೈನರ್ಸ್ ಎಲ್ಲ ಹೆಲ್ಪ್ ಮಾಡಿ ಇವಾಗ ನಾವು ರಿಲೀಸ್ ಮಾಡ್ತಾ ಇದ್ವಿ.
ನೀವು ಆ್ಯಕ್ಟಿಂಗ್ ಕ್ಲಾಸ್ ತರಬೇತಿಯನ್ನು ಪಡ್ಕೊಂಡಿದ್ದೀರಾ ಹೇಗೆ?
ನಂದು ಹ್ಯೂಸ್ಟನ್ ಟೆಕ್ಸಸಲ್ಲಿ ನಂದು ಒಂದು ಕನ್ನಡ ಥಿಯೇಟರ್ ಗ್ರೂಪ್ ಇದೆ, ನಮ್ಮದೇ ಒಂದು ಇಂಗ್ಲೀಷ್ ಥಿಯೇಟರ್ ಗ್ರೂಪ್ ಇದೆ. ಎರಡರಲ್ಲೂ ನಾನು ಅಲ್ಲೇ ಆ್ಯಕ್ಟಿಂಗ್ ತರಬೇತಿ ಪಡ್ಕೊಂಡು ಅಲ್ಲೇ ನಾನು ಆ್ಯಕ್ಟಿಂಗ್ ಮಾಡಿ ಆ, ಅಲ್ಲಿ ಡಿರೆಕ್ಷನ್ನು ಮಾಡ್ತಾ ಇದ್ದೆ ನಾನು ಥಿಯೇಟ್ರಲ್ಲಿ. ಬಟ್ ಮೂವಿ ಇದು ನನ್ನ ಎರಡನೇ ಚಿತ್ರ ನಂದು.
ಅಂದರೆ
ಇಡೀ ಸಿನಿಮಾದಲ್ಲಿ ಇಬ್ಬರೇ ಇರೋದು?
ಇಬ್ಬರೇ ಇರೋದು, ಹೌದು. ಈ- ಈ- ಇಡೀ ಸಿನಿಮಾದಲ್ಲಿ ಇಬ್ಬರೇ ಪಾತ್ರ, ಹೌದು ಹೌದು.
ಇಬ್ಬರೇ ಪಾತ್ರದಲ್ಲಿ? ಓಕೆ. ಸರ್, ಇದು ನೋಡಿದ್ರೆ ಹಾರರ್ ತರ ಕಾಣಿಸುತ್ತೆ ಸ್ವಲ್ಪ ಮಟ್ಟಿಗೆ. ವಾಮಾಚಾರ, ಹಾರರ್ ಆ ಟಚ್ ಇರುತ್ತೆ ಫಿಲ್ಮ್ಗೆ.
ಹಾರರ್ಗಿಂತ ನಾನು ಮಿಸ್ಟಿಕ್ ಥ್ರಿಲ್ಲರ್ ಅಂತ ಹೇಳ್ತೀನಿ. ಮಿಸ್ಟಿಸಿಸಮ್ ಅಲ್ಲಿ ಬರುತ್ತೆ ಇದು. ಸ್ವಲ್ಪ ಹಾರರ್ಗಿಂತ ಹೇಳೋಕ್ಕಿಂತ ನಾನು ಯಾರಿಗೂ ಹೆದರ್ಸೋಕೆ ಇಷ್ಟ ಇಲ್ಲ ಹಾರರ್ ಅಂತ ಹೇಳಿ. But it it's in the genre of being a thriller.
ಈ ಆತ್ಮ
ಏನು ಸ್ಟಡೀಸ್, ರಿಸರ್ಚ್ ರಿಸರ್ಚ್ ವರ್ಕ್ ಏನು ಮಾಡಿ?
ಸೊ ನಮ್ಮ ಡಿರೆಕ್ಟರ್ದು ಇದು ಒಂದು ಪರ್ಸ್ನಲ್ ಆಗಿ ನಡೆದಿರೋ ಭಾ ಅವರು ಮೈಸೂರಲ್ಲಿ ಮತ್ತು ಕೆ ಆರ್ ನಗರದಲ್ಲಿ ಇದ್ದಾಗ ಅವರ ಅವರ ಸ್ನೇಹಿತರು ಹೇಳಿದ ಘಟನೆ ಮೇಲೆ ಇಟ್ಕೊಂಡು, ಆಮೇಲೆ ಒಂದು ವ್ಯಾಲ್ಯೂ ಬೇಸ್ಡ್ ಮೂವಿ ಮಾಡಬೇಕು ಅಂದರೆ, ಅಂದರೆ man is driven by values ಅನ್ನ ಆ ಗುರಿ ಇಟ್ಕೊಂಡು ಆ ವ್ಯಾಲ್ಯೂಸ್ ಡಿಸ್ಟ್ರಾಯ್ ಡಿಮಾಲಿಷ್ ಆದರೆ ಏನು ಮಾಡ್ತಾರೆ ಅನ್ನೋದು ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಮಾಡಿರೋ ಚಿತ್ರ ಇದು.
ಇಲ್ಲ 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 ಅವ್ರು ಆತ್ಮಾವಲೋಕನೆ ಮಾಡ್ಕೊಂಡ್ರ ಅಂತ.
ಹೌದು ಹೌದು ಸರ್, ಹೌದು
ಯಾಕಂದ್ರೆ ಅದು ವಿಷಯ ಅದೇ ಕಾಣ್ತಾ ಇದೆ ಅದು.
ಹೌದು ಹೌದು ಹೌದು
ಆತ್ಮಾವಲೋಕನೆ ಮಾಡಿಕೊಂಡು ಅದು ಏನೇನು ಅನ್ನೋದನ್ನು ತಿಳ್ಕೊಂಡ್ರೆ.
ತಿಳ್ಕೊಂಡಿದ್ದಾರೆ. ಹೌದು ಹೌದು, ರಿಸರ್ಚ್ ವರ್ಕ್ ತುಂಬ ನಡೆದಿದೆ. ನಾವು ಈ ಈ ಐಡಿಯಾ ಶುರು ಮಾಡಿದ್ದು ನಾವು ನನ್ನ ನಾನು ಮತ್ತು ಜಗದೀಶ್ ಅವರು ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ ನಾವು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ. ಸೊ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರು ತನಕ ಇದು ಕತೆ ಬರೀ ಸ್ಟೋರಿ ಬೋರ್ಡಿಂಗು ಮತ್ತು ಕತೆನ ಬ್ಯಾಕ್ ಆ್ಯಂಡ್ ಫೋರ್ತ್ ನಾನು ಅವರು ಎಕ್ಸ್ಚೇಂಜ್ ಐಡಿಯಾಸ್ ತುಂಬ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಸೊ ಎರಡು ಎರಡು ಮೂರು ನಾಲ್ಕು ನಾಲ್ಕು ವರ್ಷನ್ ಆದಮೇಲೆ, ರಿವಿಷನ್ ಆದಮೇಲೆ ನಾವು ಓಕೆ ಇವಾಗ ಕತೆ ಒಂದು ಹಂತಕ್ಕೆ ಬಂದಿದೆ ಅಂತ ನಾವು ಅರ್ಥ ಮಾಡ್ಕೊಂಡು ಆಮೇಲೆ ಶುರು ಮಾಡಿದ್ವಿ ಕ್ಯಾಸ್ಟಿಂಗ್ ಎಲ್ಲ.
ಈಗ ಸಿನಿಮಾ ಯಾವ ಸ್ಟೇಜಲ್ಲಿದೆ?
ಸೊ ಇವಾಗ ನಾವು ಇದು ಪ್ರೆಸ್ ಮೀಟ್ ಆದಮೇಲೆ ಇವತ್ತು ರಾ ಇವತ್ತು ಸಾಯಂಕಾಲ ನಾವು ಪ್ರೈವೇಟ್ ಸ್ಕ್ರೀನಿಂಗ್ ಇಟ್ಕೊಂಡಿದ್ದೀವಿ. ಮುಗಿಸಿದ ತಕ್ಷಣ ಸೆಪ್ಟೆಂಬರಲ್ಲಿ ಎರಡನೇ ವಾರದಲ್ಲಿ ಯು ಎಸ್ ಅಲ್ಲಿ ಟೆಕ್ಸಸಲ್ಲಿ ರಿಲೀಸ್ ಆಗ್ತಾ ಇದೆ ಮೊದಲು. ಅಕ್ಟೋಬರಲ್ಲಿ ಇಲ್ಲಿ ಒಂದು ಸುಧೀಂದ್ರ ಅವರು ಹೇಳಿದ ಸುಧೀಂದ್ರ ವೆಂಕಟೇಶ್ ಸರ್ ಹೇಳ್ದಂಗೆ ಒಂದು ಸ್ಪೆಷಲ್ ಸ್ಕ್ರೀನಿಂಗ್ ಇಟ್ಕೊಂಡಿದ್ದೀವಿ ಜರ್ನಲಿಸ್ಟ್ಗೆ ಅಕ್ಟೋಬರಲ್ಲಿ. ಪತ್ರಕರ್ತರು ಮತ್ತು ಮಿತ್ರರು ನೀವೆಲ್ಲ ಬರಬೇಕು. ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಇಟ್ಕೊಂಡಿದ್ದೀವಿ. ಅದಾಗಿ ಎರಡು ದಿನಕ್ಕೆ ರಿಲೀಸ್ ಮಾಡ್ತಾ ಇದ್ದೀವಿ ಇಲ್ಲಿ. ಸೊ ಇವಾಗ ಡಿಸ್ಟ್ರಿಬ್ಯೂಟರ್ಸ್ ಜೊತೆ ಮಾತುಕತೆ ನಡೀತಾ ಇದೆ ಇವಾಗ.
ಈ ಇದನ್ನೆಲ್ಲ ಫಿಲ ಫೆಸ್ಟಿವಲ್ ಕಳಿಸೋ ಉದ್ದೇಶಕ್ಕೆ ರೆಡಿ ಮಾಡಿಟ್ಟಿದ್ದೀರಾ?
ಹೌದು, ಇದು ಆಲ್ರೆಡಿ ಬೂಸಾನ್ ಫಿಲ್ಮ್ ಫೆಸ್ಟಿವಲ್ಗೆ ಹೋಗಿದೆ. ಜಾಗರಣ್ ಅಂತ ಫಿಲ್ಮ್ ಫೆಸ್ಟಿವಲಲ್ಲಿ ನಮ್ಮದು ಪ್ರೆಸ್ಟೀಜಿಯಸ್ ಜಾಗರಣ್ ಇದೆಯಲ್ಲ, ಅದರಲ್ಲಿ ಶಾರ್ಟ್ ಲಿಸ್ಟ್ ಆಗಿದ್ದೀವಿ ಇವಾಗ. ಇನ್ನು ಮೂರ್ನಾಲ್ಕು ಫಂಗ್ ಫೆಸ್ಟಿವಲ್ಸ್ಗೆ ಖಂಡಿತ ಕಳಿಸ್ತಾ ಇದ್ದೀವಿ, ಸಬ್ಮಿಟ್ ಮಾಡ್ತಾ ಇದ್ದೀವಿ.
ಸರ್, ಅಂದ್ರೆ ಇದು ಘಟನೆ ಅಷ್ಟೇ ಬೇಸ್ಡಾ ಅಥವಾ ಅವ್ರ ಲೈಫಲ್ಲಿ ಅದು ಪರ್ಸನಲ್ ಘಟನೆ ಅಷ್ಟೇ ಬೇಸ್ಡಾ ಅಥವಾ ಬೇರೆ ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಇದು ಘಟನೆ ಇನ್ಸ್ಪಿರೇಷನ್ ತೊಗೊಂಡು ಇದನ್ನು ಎಕ್ಸ್ಟ್ರಾಪ್ಲೇಟ್ ಮಾಡಿದ್ದೀವಿ ಕಥೆಗಳನ್ನ. ಆ ಥರ ಈ ಥರ ಆದರೆ ಹೆಂಗಿರುತ್ತೆ ಅಂತ ಸಿನಾರಿಯೋ.
ಅದೇ ಅದೇ ನಿಮ್ಮದೇ ನಿಮ್ಮದೇ ಕತೆ ಎಲ್ಲಿಂದಲೂ ಇದು ಮಾಡಿದ್ದಲ್ಲ.
ಇಲ್ಲ, ನಮ್ಮ ನಮ್ಮ ಡೈರೆಕ್ಟರ್ದೇ ಕಥೆ. ಹೌದು, ಅವ್ರು ಅವ್ರದ್ದು ಅವರೇ ಬರೆದಿರೋ ಕಥೆ ಇದು. ಹೌದು, ನಾವು ಒಂದು ಎರಡು ಮಾತು ನಮ್ಮ ಹೀರೋಯಿನ್ ಅವರು, ನಮ್ಮ ಲೀಡ್ ಆ್ಯಕ್ಟರ್ ಶ್ವೇತಾ ಅವರು ಮಾತಾಡಲಿ ಅಂತ ಕೋರ್ಕೊಂಡು.
ನೈಜ ಘಟನೆ ಏನದು?
ಅಲ್ಲ ಅಲ್ಲ ಅಲ್ಲ.
ಸರ್, ಸಾರಂಗಿ ಅಂತ ವಾದ್ಯದ ಹೆಸರು ಅದು ಏನು ಸಿನಿಮಾದಲ್ಲಿ ಏನು ಹೆಸರು?
ಸೊ ಇದು ನಾನು ಜಾಸ್ತಿ ಹೇಳಿದ್ರೆ ಇದು ಕಥೆ ಹೇಳ್ದಂಗೆ ಆಗುತ್ತೆ, ಬಟ್ ಹೇಳ್ತೀನಿ. ವಾದ್ಯದ ಹೆಸರು ಅಂತ ಇರ್ಬೋದು, ಬಟ್ ಇದ್ರ ಕಥೆನಲ್ಲಿ ಸ್ವಾರಸ್ಯವಾದ ಏನು ಅಂದರೆ ಒಂದು ಸಾರಂಗಿ ಬೆಟ್ಟ ಅಂತ ಒಂದು ಬರುತ್ತೆ. ಆ ಬೆಟ್ಟದ ಹಿಂದೆ ಏನು ಕಥೆ, ಆ ಕಥೆಯಲ್ಲಿ ಲೀಡ್ ಆ್ಯಕ್ಟ್ರೆಸ್ ಹೆಂಗೆ ಬರ್ತಾಳೆ, ಈ ಲೀಡ್ ಆ್ಯಕ್ಟರ್ ಹೆಂಗೆ ಬರ್ತಾನೆ, ಅದ್ರ ಬಗ್ಗೆ ಆಧಾರಿತವಾಗಿದ್ದು. ಸೊ ಸಾರಂಗಿ ಅನ್ನೋದು ಒಂದು ಬೆಟ್ಟದ ಹೆಸರು ಅದರಲ್ಲಿ. ಅದು ಆ ಆ ಬೆಟ್ಟ ತುಂಬ ಪ್ರಾಮಿನೆಂಟ್ ಆಗಿ ಚಿತ್ರದಲ್ಲಿ ಹಲವಾರು ಸಲ ರೆಫರ್ ಮಾಡ್ತಾನೆ ಇರ್ತಾರೆ, ರೆಫರೆನ್ಸ್ ಆಗ್ತಾನೆ ಇರುತ್ತೆ. ಸೊ ಇನ್ನೇನಾದರೂ ಎಕ್ಸ್ಟ್ರಾ ಹೇಳಿದ್ರೆ ನಾನು ಕತೆ ಹೇಳ್ದಂಗಾಗತ್ತೆ.
ಓವರ್ ಓವರ್ ಆಲ್ ಡ್ಯೂರೇಷನ್ ಎಷ್ಟಿದೆ ಸಿನಿಮಾ ಇದು?
ಸರ್, ಇದು one hour fifty five minutes ಬರುತ್ತೆ ಸರ್.
ಎರಡೇ ಪಾತ್ರ ಅಷ್ಟು ದೊಡ್ಡ ತೊಗೊಂಡೋಗೋದಿದೆಯಲ್ಲ, ಅದು ಇಂಪ್ರೆಸ್ ಆಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹೌದು. ಹ್ಞೂ ಹೌದು ಸರ್, ಹೌದು, ಖಂಡಿತ. ಇಬ್ಬರು ಥಿಯೇಟರ್ ಬೇಸ್ಡ್ ಆ್ಯಕ್ಟರ್ ಸರ್ ನಾವು. ಪ್ಲಸ್ ನಮ್ದು ಒಳ್ಳೆ ಟೀಮ್ ಇದೆ. ಸೊ ನಮಗನ್ಸಿರಂಗೆ ಒಳ್ಳೆ ಚಿತ್ರ ಬಂದಿದೆ, ಒಳ್ಳೆ ಕಥೆ ಇದೆ. ಇದಕ್ಕೆ ಎಲ್ಲದಕ್ಕಿಂತ ಆ್ಯಕ್ಟರ್ಸ್ಗಿಂತ ಕಥೆನೇ ಇದರಲ್ಲಿರೋ, ಇದರಲ್ಲಿ the fulcrum ಅಂತ ಹೇಳ್ತಾರಲ್ಲ, the story holds the fulcrum. The story ಎಷ್ಟು ಚೆನ್ನಾಗಿದೆ ಅಂದರೆ ಕಥೆ ನಿಮಗೆ ನಿಮಗೆ ಬೋರ್ ಆಗಲ್ಲ, ಖಂಡಿತವಾಗ್ಲೂ ಆಗಲ್ಲ. ಯಾಕಂದರೆ ಕಥೆನೇ ಅಷ್ಟು ಸ್ವಾರಸ್ಯವಾಗಿದ್ದಾಗ ಆ್ಯಕ್ಟರ್ಸ್ ಆ ಕಥೆಗೆ ಅಷ್ಟೇ ಜಸ್ಟಿಫಿಕೇಶನ್ ಕೊಟ್ಟಿದ್ದಾರೆ. ಪ್ಲಸ್ ನಾವು ಚೂಸ್ ಮಾಡಿರೋ ಲೊಕೇಶನ್ಸು, ಪ್ಲಸ್ ನಾವು ಚೂಸ್ ಮಾಡಿರೋ ಮ್ಯೂಸಿಕ್, ಅದಕ್ಕೆ ಎಲ್ಲ ಸೇರಿಸಿ ಹೊಂದಾಣೆ ಹೊಂದಾಣಿಕೆ ಆಗಿ ತುಂಬ ಚೆನ್ನಾಗಿ ಬಂದಿದೆ ಅನ್ಕೊಂತೀವಿ.
ಸಾಂಗ್ಸ್ ಏನಾದರೂ ಇದೆಯಾ?
ಸಾಂಗ್ಸ್ ಇಲ್ಲ ಸರ್ ಇದರಲ್ಲಿ. ಇದು ಈ ಚಿತ್ರಕ್ಕೆ ಆ ಪರ್ಟಿಕ್ಯುಲರ್ ಹೆಂಗೆ ಚೂಸ್ ಮಾಡಿದ್ದೀವಿ ಅಂದರೆ ಅದ್ರಲ್ಲಿ ಸಾಂಗ್ಸ್ ನಾವು ಇಂಟ್ರೊಡ್ಯೂಸ್ ಮಾಡೋಕ್ಕಾಗಲಿಲ್ಲ.
ಬ್ಯಾಕ್ ಡ್ರಾಪಲ್ಲಿ ಏನಾದರೂ ಹೋಗ್ತಿರೋ ಥರ ಆ ಥರದ್ದೇನಿಲ್ಲ?
ಏನೂ ಇಲ್ಲ ಸರ್, ಏನಿಲ್ಲ. ಇದು ನಮ್ಮ ಡೈರೆಕ್ಟರ್ ವಿಷನ್ ಇದ್ದಿದ್ದೆ ಈ ಥರ ಒಂದು ಸನ್ನಿವೇಶದಲ್ಲಿ ಸಿಕ್ಕಾಕೊಂಡಾಗ ಅದರಲ್ಲಿ ಯಾವ ಹಾಡು ಬರಲ್ಲ, ಯಾಕಂದರೆ ಅವ್ನು ಗೊಂದಲದಲ್ಲಿರ್ತಾನೆ ಅವನೇ. ಸೊ ಅದರಲ್ಲಿ ಇದ್ದಾಗ ಅಲ್ಲಿ ಹಾಡುಗಳು ಬೇಡ ಅಂತಲೇ ನಾವು ಪರ್ಪಸ್ ಆಗಿ ಹಾಗೆ ಚೂಸ್ ಮಾಡಿದ್ವಿ. ನಾವು
ಬಟ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದೆಯಲ್ಲ?
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚೂಸ್ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ ಚೂಸ್ ಮಾಡೋದು. ಹೌದು, yes.
Duration?
One hour fifty five minutes sir, fifty five minutes, ಹೌದು. ಶ್ವೇತಾ.
ಎಲ್ಲರಿಗೂ ನಮಸ್ಕಾರ. ಆ, ನಾನು ಶ್ವೇತಾ ಅರೆಹೊಳೆ ಅಂತ. ಸೊ ಸರ್ ಹೇಳಿದರು ಫಿಲಮ್ ಹೇಗೆ, ಡ್ಯೂರೇಷನ್, ಕಂಟೆಂಟ್ ಎಲ್ಲ. ನನ್ನ ಕ್ಯಾರೆಕ್ಟರ್ ಒಂಥರ ತುಂಬ ಡಿಫ್ರೆಂಟ್ ಆಗಿದೆ. ಈಗ ವುಮೆನ್ ಅಂದರೆ ತುಂಬ ಶೇಡ್ಸ್ ಇದ್ದಾವೆ ವುಮೆನ್ದು. ಸೊ ಆ ವುಮೆನ್ನ ಕೆಲವು ಶೇಡ್ಸನ್ನು ನನಗೆ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಸಿಕ್ತು. Not just one, but ಕೆಲವು ಶೇಡ್ಸ್. ಸೊ ತುಂಬ ಮಿಸ್ಟೀರಿಯಸ್ ಆಗಿದೆ ಫಿಲಮ್. ನೀವು ಕೇಳಿದಾಗೆ ಅಷ್ಟು ಲಾಂಗ್ ಡ್ಯೂರೇಷನ್ ಇಬ್ಬರೇ ಆ್ಯಕ್ಟರ್ಸ್ ಹೇಗೆ ಇರಬಹುದು ಅಂತ. ಸೊ ಸ್ವಲ್ಪ ಟ್ವಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಆ ಥರ ಒಂಥರ ಡಿಫ್ರೆಂಟ್ ಆಗಿದೆ. ಸೊ ಸ್ಕ್ರಿಪ್ಟ್ ಓದಬೇಕಾದ್ರೆ ನನಗೂ ತುಂಬ ತುಂಬ ಕ್ಯೂರಿಯಸ್ ಆಗಿದ್ದೆ ಆ್ಯಂಡ್ ಎಕ್ಸೈಟ್ ಆಗಿದ್ದೆ. ಸೊ ತುಂಬ ಡಿಫ್ರೆಂಟ್ ಕಾನ್ಸೆಪ್ಟ್ ಆ್ಯಂಡ್ ಆನೆಸ್ಟಿ, ಪ್ರಾಮಾಣಿಕತೆ, ಈ ಥರ ಕತೆ ಒಳಗೆ ಕತೆ, ಈ ಥರದ್ದೆಲ್ಲ ತುಂಬ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಇದೆ. ಹೇಳಿ ಸರ್.
ನೀವು ಯಾವ ರಂಗತಂಡದಿಂದ ಬಂದಿದ್ದೀರಿ?
ಸೊ ನಾನು ಬೇಸಿಕಲಿ ಯಾವುದೇ ಫಾರ್ಮಲ್ ಥಿಯೇಟರ್ ಎಜುಕೇಷನ್ ತಗೊಂಡಿಲ್ಲ. ಆ, ಕಳೆದ ಟು ತೌಸಂಡ್ ಸೆವೆಂಟೀನಿಂದ ನಾನು ಥಿಯೇಟರ್ ಪ್ರಾಕ್ಟಿಷನರ್ ಆಗಿ ಮಾಡ್ತಿದ್ದೀನಿ. ಆ್ಯಂಡ್ ನಾನು professional dancer, Bharatanatyam artist, and ನನ್ನದೇ ಓನ್ ಟೀಮ್ ಇದೆ. ಸೊ ಅದರ ಮುಖಾಂತರ ನಂದಗೋಕುಲ ಡಾನ್ಸ್ ಕಂಪನಿ ಅಂತ, ಅದರ ಮುಖಾಂತರ ಬೇರೆ ಬೇರೆ ಸ್ಟೇಜಸಲ್ಲಿ dance performance, also theatre. So ಕರ್ನಾಟಕದ ಬೇರೆ ಬೇರೆ ಥಿಯೇಟರ್ ಡೈರೆಕ್ಟರ್ಸ್ ಹತ್ರ ವರ್ಕ್ ಮಾಡಿದ್ದೀನಿ, ಅವ್ರ ಹತ್ರ ಕಲ್ತಿದ್ದೀನಿ. ಬಟ್ ಫಾರ್ಮಲ್ ಆಗಿ ಯಾವುದೇ ಥಿಯೇಟರ್ ಸ್ಕೂಲಿಂದ ಟ್ರೈನಿಂಗ್ ತಗೊಂಡಿಲ್ಲ.
ಈ ಟೀಮ್ ಸೇರಿದ್ದು ಹೇಗೆ ನೀವು?
ಸೊ ಪರಿಚಯದವರೊಬ್ಬರು ನನಗೆ ಆಡಿಷನ್ ಇದ್ದಿದ್ದು ತಿಳಿಸಿದ್ರು, ಪೋಸ್ಟರ್ ಶೇರ್ ಮಾಡಿದ್ರು. ಸೊ ಅದರ ಮುಖಾಂತರ ಆಡಿಷನಲ್ಲೇ ಪರ್ಸ್ನಲ್ ಆಗಿ ಅಷ್ಟೊಂದು ಪರಿಚಯ ಯಾರಿಗೂ ಇರಲಿಲ್ಲ. ಹಾಗೆ ಆಡಿಷನ್ ಕೊಟ್ಟೆ. ಆಮೇಲೆ ಡೈರೆಕ್ಟರ್ ಸರ್ ಹತ್ರ ಒಂದಷ್ಟು ಕಾಲ್ಸ್ ಎಲ್ಲ ಮಾತಾಡಿ ಆ್ಯಂಡ್ ಸೆಲೆಕ್ಟ್ ಆದೆ.
ಯಾವ್ಯಾವ ಶೇಡ್ಸ್ ಬರುತ್ತೆ? ಶೇಡ್ಸ್
ಅಲ್ಲ, ಯಾವ್ಯಾವ ಬರುತ್ತೆ?
ಅದು ಹೇಳಲಿಕ್ಕಾಗಲ್ಲ ಸರ್, ಸಸ್ಪೆನ್ಸ್ ಆಗಿದೆ. ಅಂದರೆ ಈಗ ಯೂಶಲಿ ಹೀರೋಯಿನ್ ಅಥವಾ ಲೀಡ್ ಆ್ಯಕ್ಟ್ರೆಸ್ ಅಂದರೆ ತುಂಬ ಗ್ಲ್ಯಾಮರಸ್ ಆ ಥರನೇ ಇರುತ್ತೆ. ನಾನು I am not very big fan of that. So ಅದು ಅಲ್ಲದೆ ಇನ್ನೂ ತುಂಬ ಶೇಡ್ಸ್ ಇದೆ. ಸೊ ಅದು ಅದ್ರಲ್ಲಿ ವರ್ಕ್ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಸೊ ಆ ಥರ ಕ್ಯಾರೆಕ್ಟರ್ಸ್ ಇದರಲ್ಲಿ ಸಿಕ್ತು.
ಆತ್ಮಾವಲೋಕನ ಅವ್ರದ್ದಾ ನಿಮ್ದ ಸಿನಿಮಾದ?
ಸಾರಿ ಸರ್,
ರೋಷನ್
ಕೇಳಿಸ್ ಕೇಳಿಸಿಲ್ಲ ರಿಪೀಟ್.
ಅವ್ರದ್ದೇ.
ಅವ್ರದ್ದೇ.
ಆತ್ಮಾಲೋಕನ ಮಾಡಿಸುವವಳು ನಾನು.
ಓ, ಅದನ್ನ ಇಟ್ಕೊಂಡೇನೋ ಹೇಳ್ತಾ ಇದ್ರಲ್ಲ.
ಹೌದು ಹೌದು.
ಹೌದು, ಮಾಡಿಸುವವಳು ನಾನು.
ಆದರೆ ನಾವು ಒಂದೇ ಒಂದು ಒಂದೇ ಒಂದು ಆ್ಯಡ್ ಮಾಡ್ತೀನಿ ಅವ್ರು ಹೇಳಿದ್ದಕ್ಕೆ. ಶೇಡ್ಸ್ ಬಗ್ಗೆ ಕೇಳಿದ್ರಲ್ಲ, ಸೊ ಅವ್ರು ಡಿಫ್ರೆಂಟ್ ಶೇಡ್ಸ್ ಅಂದರೆ ಈಕೆ ಈ ಚಿತ್ರದಲ್ಲಿ ತುಂಬಾ ಬುದ್ಧಿವಂತೆ, ಬುದ್ಧಿವಂತಿಕೆ ಬುದ್ಧಿವಂತಿಕೆನೂ ಇದೆ, ಹಾಗೆ ಪರೀಕ್ಷೆ ಮಾಡೋ ಸಬಲತೆನೂ ಇದೆ, ಸಾಬಲ್ಯತೆನೂ ಇದೆ, ಹಾಗೆಯೇ ಇಂಟೆಗ್ರಿಟಿ ಕ್ವೆಶನ್ ಮಾಡಿ ಅವು ಬೋಲ್ಡ್ ಆಗಿ ಕರೇಜಸ್ ಆಗಿ ನಿಂತ್ಕೋತಾಳೆ. ಸೊ ಡಿಫ್ರೆಂಟ್ ಶೇಡ್ಸ್ ಇದರಲ್ಲೇ ಕಾಣಿಸೋದು ಅವ್ರದ್ದು. ಅಂದರೆ ಧೈರ್ಯ ಧೈರ್ಯಶಾಲಿ, ಸಾಹಸ ಇರೋಳು, ಹಾಗೆ ಹಾಗೆಯೇ ಬುದ್ಧಿವಂತ ಬುದ್ಧಿವಂತ ಚಾತುರ್ಯ. ಸೊ ಎಲ್ಲ ಶೇಡ್ಸಲ್ಲಿ ತುಂಬಿಕೊಂಡಿದೆ ಅದರಲ್ಲಿ.
ಸರ್, ನಿಮ್ಮ ನೀವು ಅಮೆರಿಕದಲ್ಲಿ ಏನು ಏನು ವರ್ಕ್ ಏನು ಸರ್?
ನಾನು ಸೊ ಅಮೆರಿಕಾದಲ್ಲಿ ಮಾಸ್ಟರ್ಸ್ ಮಾಡಿದೆ ನಾನು. ಅಲ್ಲಿ ಮಾಸ್ಟರ್ಸ್ ಮಾಡಿ ಅಲ್ಲೇ ನಾನು ಬ್ರಿಟಿಷ್ ಪೆಟ್ರೋಲಿಯಂ ಅಂತ ಬಿ ಪಿ ಅಂತ ಹೇಳ್ತಾರಲ್ಲ, ಅಲ್ಲಿ ನಾನು ಸಪ್ಲೈ ಚೈನ್ ಇಂಜಿನಿಯರ್ ಆಗಿದ್ದೆ.
ಹ್ಞೂ.
ಸೊ ಹದಿನೇಳು ವರ್ಷ ಕೆಲಸ ಮಾಡಿದಾದ್ಮೇಲೆ ಅದ್ರ ಜೊತೆಗೆ ನಾನು ನಂದು ಕನ್ನಡ ರಂಗಭೂಮಿನಲ್ಲಿ ಮತ್ತು ಇಂಗ್ಲೀಷ್ ರಂಗಭೂಮಿನಲ್ಲಿ ಎರಡರಲ್ಲೂ ಅಭಿನಯ ಮಾಡ್ತಿದ್ದೆ, ಡೈರೆಕ್ಷನ್ನು ಮಾಡ್ತಿದ್ದೆ. ಅದಾದಮೇಲೆ ಇವಾಗ ಇಂಡಿಯಾಗೆ ವಾಪಸ್ ಬಂದಿದ್ದೀನಿ, ಮರಳಿ ಬಂದಿದ್ದೀನಿ.
ಇಂಡಿಯಾದಲ್ಲೇ ಸರ್?
ಹೌದು, ಸೆಟ್ಲ್ ಆಗಿದ್ದೀನಿ ಇಲ್ಲೇ, ಮರಳಿ ಬಂದಿದ್ದೀನಿ ಮರಳಿ ಬಂದಿದ್ದೀನಿ.
ನೀವು ಬೇರೆ ಯಾವ್ದಾದ್ರು ಸಿನಿಮಾಗಳು ಏನಾದ್ರು ಮಾಡಿದ್ದೀರಾ? ಅದು ಇದಕ್ಕೆ ಮುಂಚೆ ಮಾಡಿದ್ದೀರಾ ಯಾವ್ದಾದ್ರು?
ನಾನು ಸಹ ಬಿಗಿನರೇ, ಬಟ್ ಫಸ್ಟ್ ಒಂದು ಹರೀಶ ವಯಸ್ಸು ಮೂವತ್ತಾರು ಅಂತ ನಮ್ಮ ಮಂಗಳೂರವಳಾಗಿದ್ದರಿಂದ ಮಂಗಳೂರದೊಂದು ಟೀಮ್, ಬಿಗಿನರ್ ಟೀಮ್, ಅದರ ಜೊತೆ ಮಾಡಿದ್ದೆ, ಲೀಡ್ ಆ್ಯಕ್ಟ್ರೆಸ್ ಆಗಿ ಮಾಡಿದ್ದೆ. ಇನ್ನೊಂದು ತುಳು ಫಿಲ್ಮ್ ಮಗನೇ ಮಹಿಷ ಅಂತ, ಅದರಲ್ಲಿ ಒಂದು ಗೆಸ್ಟ್ ಪರ್ಫಾರ್ಮೆನ್ಸ್, ಬರೀ ಒಂದು ಸಾಂಗಿಗೆ ಭರತನಾಟ್ಯಂ ಪರ್ಫಾರ್ಮೆನ್ಸ್, ಸೊ ಅದರಲ್ಲಿ ಮಾಡಿದ್ದೆ. ಅದು ಬಿಟ್ಟರೆ ಸಾರಂಗಿಲೆ ಮಾಡಿದ್ದೆ.
ಒಂದು ಎರಡು ಮಾತು ನಮ್ಮ ಮೈನ್ ಪ್ರೊಡ್ಯೂಸರ್ ತೇಜೇಶ್ ಆಚಾರ್ ಅವರು ಅವ್ರು ಮಾತಾಡಬೇಕು ಅಂತ ಕೋರಿಕೆ.
ಆ, ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ತೇಜೇಶ್ ಅಂತ ಅಂದ್ಬಿಟ್ಟು. ಸೊ ಈ ಚಿತ್ರದ ಪ್ರೊಡ್ಯೂಸರು ಮತ್ತು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ನಮ್ಮ ಸಿಸ್ಟರ್ ಇನ್ ಲಾ ಅವರಿದ್ದಾರೆ. ಸೊ ನಾವೆಲ್ಲ ಸೇರಿ ಸೇರಿ ಒಂದು ಇದು ಮೂವಿ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದು. ಫಸ್ಟು ನಾವು ಸ್ಟೋರಿ ನೋಡಿದ್ವಿ, ಸ್ಟೋರಿ ತುಂಬ ಚೆನ್ನಾಗಿತ್ತು ಆ್ಯಂಡ್ ತುಂಬ it's like a more simplicity ಆಗಿತ್ತು, ತುಂಬ ಚೆನ್ನಾಗಿತ್ತು ಅದು. ಸೊ ಹಾಗಾಗಿ ನಾವು ಈ ಮೂವಿನ ಮಾಡಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿ ಪ್ಲ್ಯಾನ್ ಮಾಡಿದ್ವಿ.
ಯಾವ್ದು?
ಸ್ಟೋರಿ ನೋಡಿ ತುಂಬ ಚೆನ್ನಾಗಿ ಇಷ್ಟ ಆಯಿತು.
ನೀವೇನು ಬಿಸ್ನೆಸ್ ಮಾಡ್ತೀರಿ?
ನಮ್ಮದು ಜ್ಯುವೆಲ್ರಿ ಶಾಪ್ ಇದೆ, ಜ್ಯುವೆಲ್ರಿ ಬಿಸ್ನೆಸ್ ಇದೆ.
ಇಂಡಿಯಾದಲ್ಲೆಲ್ಲ?
ಹಾಂ, ಬ್ಯಾಂಗ್ಳೂರಲ್ಲೇ.
ನೀವೇನಾದರೂ ಈ ಸಿನಿಮಾ ಕತೆ ಕೇಳಿ ಒಪ್ಕೊಂಡಿದ್ದ ಅಥವಾ ಫ್ರೆಂಡ್ ಯಾವ ಥರ ಇದು?
ಇಲ್ಲ, ಇದು ಸಿನಿಮಾ ಕತೆನ ಕೇಳಿದ್ವಿ. ಆ್ಯಂಡ್ ನಮ್ದು ಒಂದು ಟೀಮ್, ನಮ್ಮ ಸಿಸ್ಟರ್ ಇನ್ ಲಾ ನಾವೆಲ್ಲ ಸೇರ್ಕೊಂಡು ಇದನ್ನು ಸ್ಟೋರಿ ಎಲ್ಲ ನೋಡ್ಬಿಟ್ಟು ನಾವು ಡಿಸೈಡ್ ಮಾಡಿಬಿಟ್ಟು ಮಾಡೋಣ ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ ಸರ್.
ಅಂದರೆ ಮೊದಲಿಂದ ಸಿನಿಮಾ ಮಾಡಬೇಕು ಅಂತ ಏನೋ ಪ್ಲ್ಯಾನ್ ಇತ್ತಾ ನಿಮ್ಮದು?
ಆ ಥರ ಪ್ಲ್ಯಾನೇ ಇರಲಿಲ್ಲ. ಬಟ್ ಈ ಸ್ಟೋರಿ ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಆ ರೀತಿ ಪ್ಲ್ಯಾನ್ ಮಾಡಿದ್ವಿ.
ಈಗ ಔಟ್ಪುಟ್ ನೋಡಿದಾಗ ಹೇಗೆ ಅನಿಸ್ತಾ ಇದೆ?
ನಮಗಂತೂ ತುಂಬ ಇಷ್ಟ ಆಯಿತು. ಇದು ಔಟ್ಪುಟ್ ನಿಜವಾಗ್ಲೂ ಆಡಿಯನ್ಸ್ ನಿಜವಾಗ್ಲೂ ಇಷ್ಟಪಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ನೋಡೋಣ ಮುಂದೆ ಹೇಗೆ.
ಸರ್, ಈ ಥರದ ಪ್ರಯೋಗ ಪ್ರಯತ್ನ ಅಂದರೆ ಎರಡೇ ಕ್ಯಾರೆಕ್ಟ್ರು ಅಂದರೆ ಎಷ್ಟು ಪ್ಲಸ್ ಎಷ್ಟು ರಿಸ್ಕ್ ಒಬ್ಬ ಪ್ರೊಡ್ಯೂಸರ್ ಆಗಿ ನಿಮಗೆ?
ಹ್ಞೂ ಹಾಂ ಸರ್.
ಎರಡೇ ಕ್ಯಾರೆಕ್ಟ್ರನ್ನ ಸಿನಿಮಾ ಮಾಡೋದು ಒಂದು ಪ್ರಯೋಗ ಅಲ್ವಾ?
ಹಾಂ ಹೌದು ಸರ್.
ಸೊ ಒಬ್ಬ ಪ್ರೊಡ್ಯೂಸರ್ ಆಗಿ ನಿಮಗೆ ಎಷ್ಟು ಪ್ಲಸ್ ಮತ್ತು ಎಷ್ಟು ರಿಸ್ಕ್ ಅಂತ?
ಇದು ಆ್ಯಕ್ಚುಲಿ ಸರ್ ಪ್ಲಸ್ಗೂ ಪ್ಲಸ್ಸು ಮತ್ತು ರಿಸ್ಕ್ ಅನ್ನೋದಕ್ಕಿಂತ ಹೆಚ್ಚಾಗಿ ಆ್ಯಕ್ಚುಲಿ ಈ ಸ್ಟೋರಿ ತುಂಬ ವಿಭಿನ್ನವಾಗಿದೆ. ನೀವು ಪ್ರತಿ ಮೂವಿನಲ್ಲೂ ನೋಡ್ಬೋದು, ಸಾಂಗ್ ಇರುತ್ತೆ, ಕಾಮಿಡಿ ಇರುತ್ತೆ, ಆ್ಯಂಡ್ ಸ್ಟೋರಿ, ಲವ್ ಸ್ಟೋರಿ ಆ ಥರದ್ದೆಲ್ಲ ಇದ್ದೇ ಇರುತ್ತೆ. ಟೋಟಲಿ ಡಿಫ್ರೆಂಟ್ ಆಗಿದೆ ಇದು. ಈ ಸ್ಟೋರಿ ಆ್ಯಕ್ಚುಲಿ ನಿಜವಾಗ್ಲೂ something out of the box ಥರ ಇದೆ. ಸೊ ಹಾಗಾಗಿ ಇದೊಂದು ಟ್ರೈ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡಿದ್ವಿ ಸರ್.
ಸರ್, ನಾನು ಈ ಟೀಮಿಗೆ ಪರಿಚಯ ಆಗಿದ್ದು ನಂಜಪ್ಪಯಿಂದ. ನಂಜಪ್ಪ ನಾನು ಸ್ಕೂಲ್ ಫ್ರೆಂಡ್ಸ್ ಆಗಿದ್ವಿ. ಸೊ ಇವರು ಡಿ ಒ ಪಿ ಆಗಿ ಸೆಲೆಕ್ಟ್ ಆಗಿದ್ರು. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಮೂವಿ ಇಂಡಸ್ಟ್ರಿ ಬಂದು ಒಂದು ಐದು ವರ್ಷ ಆಗಿದೆ. ಒಂದಷ್ಟು ಮೂವೀಸಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಇದರಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹೆಲ್ಪ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಸ್ವಲ್ಪ ಹೆಲ್ಪ್, ಅಂದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ನಂಗೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಸೊ ಹಾಗಾಗಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಇದ್ರಕ್ಕೆ ಸೇರ್ಕೊಂಡಿದ್ದೆ. ಬಟ್ ಎಲ್ಲರೂ ನಾವು ಇಷ್ಟೇ ಜನ ಇದ್ದೀವಿ ಟೀಮ್, ಎಲ್ಲರೂ ಎಲ್ಲ ಕೆಲಸನೂ ಮಾಡಿದ್ದೀವಿ, ಇನ್ಕ್ಲೂಡಿಂಗ್ ಆರ್ಟ್, ಕಾಸ್ಟ್ಯೂಮ್, ಮೇಕಪ್ ಎಲ್ಲ ನಾವು ನೋಡಿ. ಇನ್ನೊಬ್ಬ ಮಾತ್ರ ಮಿಸ್ ಆಗಿದ್ದಾನೆ, ವಿಶ್ವ ಅನ್ನೋನು. ಸೊ ನಾವು ಇಷ್ಟೇ ಜನ ಇದ್ದೀವಿ ಸರ್. ಹೌದು.
ಆ, ನಾನು ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ. ಆ, ಅದು ಅದ್ರದ್ದು ವರ್ಕ್ ನೋಡ್ಬಿಟ್ಟು ನಮ್ಮ ಡೈರೆಕ್ಟ್ರಿಗೆ,
ಮೈಕ್ ಹತ್ರ ಇಟ್ಕೊಂಡು ಬನ್ನಿ. ಮೈಕ್ ಮೈಕ್ ಹತ್ರ ಇಟ್ಕೊಂಡು.
ಹಾಂ, ಆ ಶಾರ್ಟ್ ಫಿಲ್ಮ್ ನೋಡ್ಬಿಟ್ಟು ಅವ್ರಿಗೆ ಇಷ್ಟ ಆಗಿ ಅವರು ನನ್ನ ಸೆಲೆಕ್ಟ್ ಮಾಡಿದ್ರು ಇದಕ್ಕೆ. ಈ ಶೂಟಿಂಗ್ಗೆ ನಂದು ಇದು ಫಸ್ಟ್ ಟೈಮ್ ಇದು. ಮ್, ಜಾಸ್ತಿ ಏನು ಎಕ್ಸ್ಪೀರಿಯನ್ಸ್ ಏನಿಲ್ಲ.
ಶೂಟ್ ಡೇನಾ ನೈಟ್ ಜಾಸ್ತಿ
ಆ, ನಾವು ಆ್ಯಕ್ಚುಲಿ ನೈಟ್ ಇರೋದೆಲ್ಲ ನೈಟ್ ಶೂಟ್ಸು. ನಾವು ಅದನ್ನ ಡೇ ಶೂಟ್ ಮಾಡ್ತೀವಿ. ಎಲ್ಲ ಕವರ್ ಮಾಡಿಬಿಟ್ಟು ಡೇ ಟು ನೈಟ್ ಶೂಟ್ ಮಾಡ್ತೀವಿ ನಾವು. ಯಾಕಂದರೆ ಅದು ನಾವು ಮಾಡಿದೆಲ್ಲ ಕಾಡು ಅಂಥ ಜಾಗದಲ್ಲಿ. ಸೊ ಅದು ರಿಸ್ಕ್ ಆಗುತ್ತೆ, ಟ್ರಾವೆಲಿಂಗು ರಿಸ್ಕ್ ಆಗುತ್ತೆ. ಅದೆಲ್ಲ ಯೋಚನೆ ಮಾಡ್ಕೊಂಡು ಆ ಥರ ಮಾಡಿದ್ವಿ.
ರೇಟ್ ಕಮ್ಮಿ ಜಾಸ್ತಿ ಇಲ್ಲ,
ಹಾಂ, ಮಿನಿಮಮ್ ಲೈಟ್ಸ್.
ಬಜೆಟ್ ಕಮ್ಮಿ ಆಯ್ತಲ್ಲ.
ಹಾಂ, ಬಜೆಟ್ ಪ್ರಕಾರ ಎಷ್ಟಾಗುತ್ತೆ ಅಷ್ಟು ಅಷ್ಟರಲ್ಲಿ ಮಾಡಿದ್ದೀವಿ.
ಇದು ನಿಮ್ಮ ಫಸ್ಟಾ?
ಹಾಂ, first film.
Okay, ನೋಡಿ.
Uh, Sam, Sam, a couple of lines about your experience as, as a, as, as a, as a sound designer, right? What are the challenges you faced and you as a sound designer?
See, Okay, first of all, thank you all for being here. Uh, I'll be talking in English. So like you like asked, the entire duration of the film is two hours. So one of the main reason where we can keep the audience engaged is through sound. And our, our film is also happening in a forest. So we have played a lot with sound there. We have pl- played a lot with movements that, um, what do you say, um, the engagement. So, and background score also, it was selected by Jagdish. So we have used less of it. So sound design plays a huge role there. And also we have worked, I mean, we have used, uh, sync sound. So all the voices were recorded on set. We didn't do any dubbing at all. There were no A D R work also done. So it was completely sync sound. So
Sync sound is better, easy to
sync sound is better. It is di- difficult to work with, but definitely the story has that, the, what do you say, emotion in it. Yeah, dubbing will not have that emotion so much, but I prefer sync sound. And for, for, fortunately, they all did sync sound, so it's come out well. Yeah, that's, that's all.